ಹಾಯ್ ಫ್ರೆಂಡ್ಸ್, ನಾವಿವತ್ತು ಊರಿಗೆ ಹೊರಟಿದ್ವಿ. ಹಾಗೆ ಊರಿಗೆ ಹೋಗುವಾಗ ನಮ್ಮ ಊರಿನ ಟೆಂಪಲಿಗೆ ಒಮ್ಮೆ ವಿಸಿಟ್ ಮಾಡಿ ಅಲ್ಲಿಂದ ಮನೆಗೆ ಹೋಗುವ ಪ್ಲ್ಯಾನ್ ಮಾಡಿದ್ವಿ. ಹಾಗೆ ಅಲ್ಲಿ ಬಂಟ್ವಾಳದ ಹತ್ತಿರ ಇರುವಂಥ ಟೆಂಪಲ್ಗೆ ನಾವು ವಿಸಿಟ್ ಮಾಡಿದ್ವಿ, ಮಗ, ನಾನು ಮತ್ತು ಹಸ್ಬೆಂಡ್. ಅಲ್ಲಿ ತುಂಬ ಜನ ಇದ್ದರು, ಅಂದರೆ ಆಟಿ ಅಮಾವಾಸ್ಯೆ ಎಲ್ಲ ಎಲ್ಲ ಟೆಂಪಲಿಗೆ ಬರ್ತಾ ಇದ್ದರು. ಹಾಗೆ ಅಲ್ಲಿ ಕಾಲು ತೊಳೆದು ದೇವಸ್ಥಾನಕ್ಕೆ ಹೋಗುವ ಅಂತ ಪ್ಲ್ಯಾನ್ ಮಾಡಿದ್ವಿ. ಅಲ್ಲಿ ನೋಡಿ, ನೇತ್ರಾವತಿ ನದಿ ಎಷ್ಟು ದೂರದಲ್ಲಿ ಕಾಣಿಸ್ತಾ ಇದೆ. ದೇವಸ್ಥಾನಕ್ಕೆ ಹತ್ತಿರ, ಸ್ವಲ್ಪ ಕೆಳಗೆ ಇಳಿದು ಹೋಗಬೇಕು, ತುಂಬ ನೀರಿತ್ತಲ್ಲಿ. ಮತ್ತು ಮನೆಗೆ ತಲುಪಿದ್ವಿ. ನಾನು ನಾನು ಸ್ವಲ್ಪ ಸ್ವಲ್ಪ ವೀಡಿಯೋ ಮಾಡಿದೆ. ಹಾಗೆ ನಮಗೆ ಆಟಿ ಅಮಾವಾಸ್ಯೆಗೆ ಪ್ರಿಪರೇಷನ್ ಮಾಡ್ತಾಯಿದ್ರು, ರೊಟ್ಟಿ, ಕೋಳಿ ಪದಾರ್ಥ ಎಲ್ಲ ಮಾಡಿದ್ರು. ಅದು ಮೇಲೆ ಗುಡ್ಡದಲ್ಲಿ ಕೊಂಡೋಗಿ ಆಟಿ ಬಡಿಸ್ಲಿಕ್ಕುಂಟು, ಅದಕ್ಕೆಲ್ಲ. ನೋಡಿ, ಇದೊಂದು ರೊಟ್ಟಿ, ಬಳವಿನ ಕಾವಲಿ ಅಂತ ಹೇಳ್ತೇವೆ, ಅದರಲ್ಲಿ ರೊಟ್ಟಿ ಮಾಡುವಂಥದ್ದು. ಆದಮೇಲೆ ಹಸಿ ಮಡಲನ್ನು ಎಣೆಯ್ತಾ ಇದ್ದರು. ಅದು ಕೂಡ ನಮಗೆ ಅಲ್ಲಿ ಗುಡ್ಡದಲ್ಲಿ ಹಸಿ ಮಡಲು ಇಟ್ಟು ಅದರಲ್ಲಿ ಕೋಳಿ ಮತ್ತು ರೊಟ್ಟಿ ಮತ್ತು ಸಿಯಾಲ ಹಾಗೆಲ್ಲ ಇಡಲಿಕ್ಕೆ ಉಂಟು. ನಾವು ಹೋಗಲಿಕ್ಕಿಲ್ಲ, ಗಂಡಸರು ಮಾತ್ರ ಹೋಗಿ ಮಾಡಿ ಬರುವುದಲ್ಲಿ. ನೋಡಿ, ಅದಕ್ಕೆ ಇದನ್ನೆಲ್ಲ ರೆಡಿ ಮಾಡ್ತಾ ಇದ್ದರು. ಹಾಗೆ ಕೇಪುಲ ಹೂವು ಮತ್ತು ಕುರಿ ನೀರು, ಎಣ್ಣೆ, ಬತ್ತಿ, ದೀಪ ಎಲ್ಲ ರೆಡಿ ಮಾಡ್ತಾ ಇದ್ರು. ಮೇಲೆ ಕೊಂಡೋಗಿ ಬಡಿಸಿ ಬರ್ತಾರೆ. ಬಂದ ಮೇಲೆ ನಮಗಿಲ್ಲಿ ಒಳಗೆ ಈ ರೀತಿಯಾಗಿ ಬಡಿಸಿರ್ತೇವೆ ಪುನಃ.